Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಸ್ಪೆಷಲ್ ಏನಂತಂದರೆ, ಈ ವ್ಲಾಗಲ್ಲಿ ನೀವು ಬನಶಂಕರಮ್ಮನ ಜಾತ್ರೆಗೆ ನಾವೆಲ್ಲ ಹೋಗಿದ್ದು ವ್ಲಾಗ್ ನೋಡ್ಬೋದು. I know ಇದು ಲೇಟ್ ಆಗಿದೆ ಅಂತ, ಬಟ್ ಏನು ಅನ್ಕೋಬೇಡಿ ಲೇಟ್ ಆಯಿತು ಅಂದ್ಬಿಟ್ಟು. ಸೊ ನನಗೆ ವೀಡಿಯೋ ಹಾಕೋಕ್ಕೆಲ್ಲ ಅಷ್ಟು ಮನಸ್ಸಿರಲಿಲ್ಲ, ಅದರಿಂದ ನಾನು ಲೇಟ್ ಮಾಡಿಬಿಟ್ಟೆ. I am sorry ಅಂತ ಫಸ್ಟೇ ಹೇಳ್ತೀನಿ. ಸೊ ನೀವು ಹೋಗಿ ನೋಡ್ಕೊಂಡು ಬನ್ನಿ ಫುಲ್ಲು ನಾವು ಹೇಗೆ ಜಾತ್ರೆಗೆಲ್ಲ ಹೋಗಿ ಬಂದ್ವಿ ಅಂತ. ಬಟ್ ಫಸ್ಟ್ ಇರೋ ಥರ ಇವಾಗಿಲ್ಲ. ಮೊದಲು ತುಂಬಾ ಚೆನ್ನಾಗಿತ್ತು. ಟ್ರಾಫಿಕ್ಕು ಅಂದರೆ ಗಾಡಿಗಳೇನು ಬಿಡ್ತಿರಲಿಲ್ಲ ರೋಡಲ್ಲಿ, ಜಸ್ಟ್ ಬರೀ ಈ ಥರ ಫುಟ್ಪಾತಲ್ಲಿ ಅವರು ಐಟಮ್ಸ್ಗಳು ಹಾಕೊಳ್ಳೋದು, ನಾವೆಲ್ಲ ಹೋಗೋದು ಬರೋದು ಇತ್ತು. ಬಟ್ ಇವಾಗ ಬನಶಂಕರಿ ಮೇಯ್ನ್ ಇದಾಗಿರೋ ಕಾರಣ ಗಾಡಿಗಳನ್ನ ಬಿಟ್ಟಿಲ್ಲ ಅಂದರೆ ತುಂಬಾ ಟ್ರಾಫಿಕ್ ಜಾಮ್ ಆಗುತ್ತೆ. ಅದರಿಂದ ಬಿಟ್ಬಿಡ್ತಿದ್ದಾರೆ ಇವಾಗ. ಬಟ್ ಆದರೂ ಕೂಡ ಇಷ್ಟು ಹತ್ರ ಇದ್ಕೊಂಡು ಹೋಗ್ದಿರೋಕ್ಕಾಗಲ್ವಲ್ಲ. ನಾನು ಮದುವೆ ಆದಾಗಿಂದ ಆಲ್ಮೋಸ್ಟ್ ಎಲ್ಲ ವರ್ಷವೂ ಹೋಗಿದ್ದೀವಿ, ಈ ವರ್ಷ ಕೂಡ ಹೋಗಿದ್ದೀವಿ. ಅದ್ರಲ್ಲಿ ಒಬ್ಬರು ಆ್ಯಡ್ ಕೂಡ ಆಗಿದ್ದಾರೆ ಹೊಸದಾಗೆ. ನಾನು ಮದುವೆ ಆದಮೇಲೆ ಒಂದ್ಸಲಿ ಬಂದಿದ್ದು, ಇದು ಸೆಕೆಂಡ್ ಟೈಮು. ಯಾರು ಅಂತ ನೋಡಿ. ಸೊ ಏನೇನು ತೊಗೊಂಡ್ವಿ ಅಂತ ನಾನು ಆದರೆ ನೋಡಿಸ್ತೀನಿ. Because ಯಾಕೆ ಅಂತಂದರೆ ಸಹನ ತೊಗೊಂಡ್ಲು, ಆಮೇಲೆ ನನ್ನ ತಂಗಿ ಮಕ್ಕಳು ತೊಗೊಂಡ್ರು. ನಾವು ಕಡಿಮೆನೇ ತೊಗೊಂಡಿದ್ದು, ಬಟ್ ಏನು ತೊಗೊಂಡಿದ್ದೀವಿ ಅದು ನೋಡಿಸ್ತೀವಿ. ಇನ್ನು ಮಿಕ್ಕಿದ್ದೆಲ್ಲ ಅವ್ರವ್ರ ಮನೇಲಿದೆ, ನೋಡ್ಸೋಕ್ಕಾಗಲ್ಲ. ಸೊ ಈ ವಿಡಿಯೋ ಫುಲ್ ನೋಡ್ಕೊಂಡು ಬನ್ನಿ, ಆಮೇಲೆ ಏನು ತೊಗೊಂಡ್ವಿ ಅಂತ ನಾನು ನಿಮ್ಗೆ ನೋಡಿಸ್ತೀನಿ. ನೋಡಿ ಇವತ್ತು ನಮ್ಮ ಬನಶಂಕರಿ ಹೆಂಗಿದೆ, ಎಲ್ಲ ಕಡೆ ಅನ್ನದಾನ ಅನ್ನದಾನ. ಇದು ನಾವು ಸೇಟು, ನಾವು ಒಡವೆ ತಗೋತೀವಲ್ಲ ಆ ಸೇಟು.
ಪಲಾವ್ ಹಾಗೆ ಇದು ತರಕಾರಿ ಸಿಗ್ತದೆ. ಇಸ್ಕೊಂಡು ಮೂವ್ ಕೊಡ್ತಾ ಇದೆ. ಏನಿದೆ ಇಲ್ಲೇನು ಕೊಡ್ತಾವ್ರೆ? ಪಲ್ಯ ಎಲ್ಲ ಕೊಡ್ತಾವ್ರೆ ರೀ. ಪಲ್ಯ ಇದು ಎಲ್ಲ ಕೊಡ್ತಾವ್ರೆ. ಹುಂಜನ.
ಮಿಟು ಮಾತಾಡ್ಸು, ಮಾತಾಡ್ಸು ಮಿಟು.
ಮಿಟು ಬಾ, ಬಾರ.
ಇದು ತೆಗಿಬೇಕವ, ಈ ಕ್ಲಿಪ್ ಹಾಕೋರೆ.
ಬರಲ್ಲ.
ಬಾ.
ಆನೇಮ್ಮ ಏನು ಮಾಡಲ್ಲ ಮಿಟು. ಎದ್ರಕು ನೋಡು ಹಿಂಗಾಡ್ತಾವಳೆ.
ಹಾ ಬಾ. ಇನ್ನು ಜಾತ್ರೆ ಶುರುವಾಗಿಲ್ಲ.
ಬನ್ನಿ.
ಅವರೆಕಾಯಿ 140 ರೂಪಾಯಿ ಇವತ್ತು.
ಇಕ್ಕಿರ ಅವರೆಕಾಯಿ 500 ರೂಪಾಯಿ.
ನಮ್ಗೆ ಹೆಂಗೋ ಎಲ್ಲ ಈ ಸಲ ಕಡಿಮೆಗೆ ಸಿಕ್ತು. ಅವರೇ ಎತ್ತಿ ಬೇಡ.
ಇಟ್ಕಿ ಬೆಳೆ ಸಿಕ್ಕವ.
ಜಮ್ಮು ಅಂತ ಬೇಕಾ? ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ನಿಮಗೆಲ್ಲ ಗೊತ್ತಾಗಿರುತ್ತೆ ಅನಿಸುತ್ತೆ. ಸೊ ನಮ್ಮ ಬನಶಂಕರಮ್ಮನ ಜಾತ್ರೆ ನಮ್ಮ ಮನೆಗೆ ತುಂಬಾ ನಿಯರ್ ಬೈ ಇದೆ. ಏನಿಲ್ಲ ಅಂದರೂ ಒಂದು ನಡ್ಕೊಂಡು ಹೋದರೆ 5 ಮಿನಿಟ್ಸ್ ಅಷ್ಟೇ. ನಮ್ಮ ಏರಿಯಾನೇ, ನಾವಿರೋದೇ ಬನಶಂಕರಿಲಿ. ಸೊ 5 ಮಿನಿಟ್ಸ್ ಅಷ್ಟೇ ಆಗೋದು ನಮ್ಮ ಮನೆಯಿಂದ. ಸೊ ನಾಗಲಕ್ಷ್ಮಿ, ಸಹನಾ, ಅಮಿತ್ ಬಂದಿದ್ದರು. ಅವ್ರ ಮನೆಯಿಂದ 1 ಕಿಲೋಮೀಟರ್ ಇರ್ಬೋದು ಅಷ್ಟೇ. ನೆಕ್ಸ್ಟ್ ನಮ್ಮಮ್ಮ ಬಂದಿದ್ದರು ಜಯನಗರಿಂದ. ಅಮ್ಮ, ನನ್ನ ತಂಗಿ ಮಕ್ಕಳು ಇಬ್ಬರು ಬಂದಿದ್ದರು. ಆಮೇಲೆ ನಮ್ಮ ಅತ್ತೆ ಬರಲ್ಲ ಬರಲ್ಲ ಅಂದರು. ಯಾಕಂದರೆ ಅವ್ರಿಗೆ ನಾನು ಮದುವೆ ಆದಾಗಿಂದನೂ ನಮ್ಮ ಅತ್ತೆ ಅಷ್ಟು ಇಷ್ಟಪಡಲ್ಲ. ಚಿಕ್ಕ ವಯಸ್ಸಲ್ಲೆಲ್ಲ ಅವರು ಇಲ್ಲೇ ಹುಟ್ಟಿ ಬೆಳೆದಿರೋದಲ್ವ, ನೋಡಿ ಅಭ್ಯಾಸ ಇದೆ. ಮತ್ತು ಇನ್ನೊಂದು ಇವಾಗ ಅವ್ರು ಕೆಲ್ಸಕ್ಕೆ ಹೋಗ್ತಿರೋ ಕಾರಣ ತುಂಬ ಕಾಲು ನೋವುತ್ತೆ, ಬರೋಕ್ಕಾಗಲ್ಲ ಅಂತಾರೆ. ಸೊ ನಮ್ಮ ಫೋರ್ಸ್ಗೋಸ್ಕರ ಬಂದರು. ನೆಕ್ಸ್ಟು ಫಸ್ಟೇ ಶಾಪಿಂಗ್ ಮಾಡ್ತಾಯಿದ್ದೀವಿ ನೋಡಿ. ಇದು ಹೇರ್ ಆ್ಯಕ್ಸಸರೀಸು.
ತುಂಬಾ ಚೆನ್ನಾಗಿತ್ತು. ನನಗೆ ಮೀಶೋಲಿ ಕಂಪೇರ್ ಮಾಡಿದ್ರು ಕೂಡ ಇಲ್ಲಿ ಸ್ವಲ್ಪ ಕಡಿಮೆ ಅಂತಲೇ ಅನ್ನಿಸ್ತು. ಇನ್ನೊಂದು ಡೈರೆಕ್ಟಾಗಿ ನೋಡ್ಬಿಟ್ಟು ನೀವು ತೊಗೋಬೋದಲ್ವಾ. 50, 100 ಹೀಗೆಲ್ಲ ಇತ್ತು. ನಾವು 50ದು ಒಂದು ತೊಗೊಂಡ್ವಿ. ನೆಕ್ಸ್ಟ್ ಇಲ್ಲಿ ಕ್ಲಿಪ್ಸ್ ಇದೆ ನೋಡಿ, ಎಲ್ಲ ಕ್ಲಿಪ್ಸು, ಚೋಕರ್ ಸೆಟ್ಟು ಎಲ್ಲ ಇತ್ತು. ಕ್ಲಿಪ್ಸ್ ಎಲ್ಲ ಎನಿ ಬೈ 50 ಅಂತಿತ್ತು. ನನಗೆ ಈ ಥರ ಕ್ಲಿಪ್ಸ್ ಎಲ್ಲ ಏನೋ ಚಿಕ್ಕ ವಯಸ್ಸಿಂದನೂ ಹಾಕಿಲ್ಲ ನಾನು, ನನಗೆ ಅಷ್ಟು ಅಭ್ಯಾಸ ಇಲ್ಲ. ಅತ್ತೆ ಸ್ವಲ್ಪ ಇಷ್ಟಪಡ್ತಾರೆ, ಬಟ್ ಏನೋ ತೊಗೊಂಡಿಲ್ಲ, ಗೊತ್ತಿಲ್ಲ ಅತ್ತೆ. ಆಮೇಲೆ ನೆಕ್ಸ್ಟು ಹೀಗೆ ಹೋದ್ವಿ. ಏನಂದರೆ ನಮಗೆ ಇದಕ್ಕೆ ಮುಂಚೆ ಈಗ ಒಂದು 2 ಇಯರ್ಸ್ ಬ್ಯಾಕು ರೋಡೆಲ್ಲ ಬ್ಲಾಕ್ ಮಾಡಿದರು. ರೋಡಲ್ಲೆಲ್ಲ ನಾವು ಜನಗಳೆಲ್ಲ ನಡ್ಕೊಂಡು ಹೋಗ್ತಾಯಿದ್ರು, ಫುಟ್ಪಾತಲ್ಲೆಲ್ಲ ಈ ಥರ ಐಟಮ್ಸ್ಗಳು ಹಾಕ್ತಾಯಿದ್ರು. ಬನಶಂಕರಿಲಿ ಇವಾಗ ರೋಡ್ ಬ್ಲಾಕ್ ಮಾಡಿದ್ರೆ ತುಂಬಾ ಕಷ್ಟ ಆಗುತ್ತೆ, ಟ್ರಾಫಿಕ್ ಜಾಮ್ ಎಲ್ಲ ಕಡೆ ಅಂದ್ಬಿಟ್ಟು ಇವಾಗ ರೋಡನ್ನ ಬಿಟ್ಬಿಡ್ತಿದ್ದಾರೆ. ಸೊ ಅದರಿಂದ ಪಾಪ ಅಷ್ಟೊಂದು ಐಟಮ್ಸ್ಗಳು ಹಾಕೋಕ್ಕಾಗ್ತಾಯಿಲ್ಲ. ಇವಾಗ ನೋಡಿ, ಈ ಗನ್ ಬಗ್ಗೆ ಹೇಳಬೇಕಂದ್ರೆ ಸಖತ್ತಾಗಿದೆ. ನಾನು ಇದುವರೆಗೂ ಎಲ್ಲೂ ನೋಡಿಲ್ಲ. ನೀವು ಮ್ಯಾಚ್ ಬಾಕ್ಸ್ದು ಬೆಂಕಿ ಕಡ್ಡಿ ಇರುತ್ತಲ್ವ, ಅದನ್ನು ನೀವು ಅಲ್ಲೊಂದು ಜಾಗ ನೋಡಿಸ್ತಾರೆ ಗನ್ನಲ್ಲಿ, ಅಲ್ಲಿ ಹಾಕಿ ನೀವು ಜಸ್ಟ್ ಆನ್ ಮಾಡಿದ್ರೆ ಸಾಕು. ಅದನ್ನು ಕ್ಲಿಕ್ ಮಾಡಿದ್ರೆ ಪಟಾಕಿ ಹೆಂಗೆ ಹೊಡಿಯುತ್ತೋ ಅದೇ ಥರನೇ ಸೌಂಡ್ ಬರುತ್ತೆ. ಸಖತ್ತಾಗಿತ್ತು. ಬಟ್ ನಾವು ಕೇಳಿಸೋಣ ಅಂದರೆ ಆರ್ಕೆಸ್ಟ್ರಾ ನಡೀತಾ ಇದೆ, ಅದು ಸಾಂಗ್ಸ್ ಇತ್ತು ಅಂದ್ಬಿಟ್ಟು ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಆಮೇಲೆ ಅದನ್ನು ಬೇಡ ಅಂದ್ವಿ, ಯಾಕಂದರೆ ದೀಪಾವಳಿ ಟೈಮಲ್ಲಿ ಆಗಿದ್ರೆ ತೊಗೋಬೋದಿತ್ತು. ಒಂದು 2 ಮಂತ್ಸ್ ಇದೆ ಅನ್ನೋವಾಗಾರ ತೊಗೋಬೋದಿತ್ತು. ದೀಪಾವಳಿಗೂ ನಮ್ಮ ಜಾತ್ರೆಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಅಂದರೆ 10 ಮಂತ್ಸ್ ಇದಿದೆ, ಅಷ್ಟರಲ್ಲಿ ಹೋಗ್ಬಿಡುತ್ತೆ, ಅದಕ್ಕೆ ತೊಗೊಂಡಿಲ್ಲ. ನೆಕ್ಸ್ಟ್ ನೋಡಿ ಇಲ್ಲಿ ತೇರಿದೆ, ಬೆಳಗ್ಗೆನೇ ತೇರಾಯಿತು. ಬಟ್ ನಾವು ಬೆಳಗ್ಗೆ ಹೊತ್ತು ಹೋಗಲ್ಲ, ಆದಷ್ಟು ನೈಟ್ ಟೈಮಲ್ಲೇ ಹೋಗ್ತೀವಿ. ದೇವಸ್ಥಾನಕ್ಕೆ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ಸೊ ಹಾಗೇನೆ ಇಲ್ಲಿ ಬಂದರೆ ನಾಗಲಕ್ಷ್ಮಿ ಗೋಪಿ ಅಣ್ಣನ ಫೋಟೋ ತೋರಿಸ್ತಾ ಇದ್ಲು. ನೋಡಿ ಎಲ್ಲಿದೆ ಗೋಪಿ ಅಣ್ಣನ ಫೋಟೋ. ದೇವ್ರಿಗೆ ಅಂತ ಏನಾದ್ರು ಸ್ವಲ್ಪ ಊಟಕ್ಕೆ ಅನ್ನದಾನಕ್ಕೆ ಹೆಲ್ಪ್ ಮಾಡೋರಿಗೆಲ್ಲ ಈ ಥರ ಫೋಟೋಸ್ ಎಲ್ಲ ಹಾಕ್ತಾರೆ. ಆಮೇಲೆ ಹಾಗೆ ಮುಂದಕ್ಕೆ ನಡ್ಕೊಂಡು ಹೋಗ್ತಾ ಇದೀವಿ ನೋಡಿ, ಗಾಡಿಗಳೆಲ್ಲ ಬಿಟ್ಬಿಟ್ಟಿದ್ದಾರೆ. ಒಂದು ಸ್ವಲ್ಪ ಬೇಜಾರು ನಮಗೆ ಹಿಂಗೆ ಗಾಡಿಯೆಲ್ಲ ಬಿಟ್ಟಾಗ ಆರಾಮಾಗಿರೋಕ್ಕೆ. ಮತ್ತು ಇನ್ನೊಂದು, ಬನಶಂಕರಮ್ಮನ ಜಾತ್ರೆಗೆ ಯಾರಾದರೂ ಬಂದರೆ ನೆಕ್ಸ್ಟ್ ಟೈಮು ಊಟ ಮಾಡ್ದಿರ ಬನ್ನಿ, ಹೊಟ್ಟೆ ತುಂಬ ನೀವು ಊಟ ಮಾಡ್ಕೊಂಡು ಹೋಗ್ಬೋದು. ಹೆಜ್ಜೆ ಹೆಜ್ಜೆಗೂ ಬೆಳಗ್ಗೆಯಿಂದ ಹಿಡಿದು ನೈಟ್ವರೆಗೂ ಪ್ರತಿ ಒಂದು ಕಡೆಯೂ ಅನ್ನದಾನ ಮಾಡ್ತಾರೆ. ಮೊಸರನ್ನ, ಟೊಮೆಟೊ ಬಾತ್, ಪಲಾವ್, ಆಮೇಲೆ ಕೇಸರಿ ಬಾತು, ಇದು ಎಲ್ಲ ಕಡೆ ಇರುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಸೊ ನಾವೆಲ್ಲ ಊಟ ಮಾಡಿದ್ವಿ ತುಂಬ ಇಷ್ಟಪಟ್ಟು. ಬಟ್ ಸ್ವಲ್ಪ ನೀರು ಕ್ಯಾರಿ ಮಾಡಿದ್ರೆ ಒಳ್ಳೇದು ಕುಡಿಯೋಕ್ಕೆ. ಕೈ ತೊಳೆಯೋಕ್ಕೆಲ್ಲ ಅಲ್ಲಿ ಇರುತ್ತೆ, ಬಟ್ ಕ್ಯಾರಿ ಮಾಡಿದ್ರೆ ಒಳ್ಳೇದು. ನಾನು ಕ್ಯಾರಿ ಮಾಡಿದ್ದೆ ಈ ಸಲ, ನನಗೆ ಐಡಿಯಾ ಇತ್ತಲ್ಲ ಅದರಿಂದ.
ಯಾವ ಕಲರ್ ಬೇಕು ಕೇಳರಿ ಅವ್ನಿಗೆ. ಅವ್ನಿಗೆ ಯಾವ ಕಲರ್ ಬೇಕು ಕೇಳು.
ಯಾಕನ ಅದೇ ಸಾಕನ?
ಕಲರ್ ಯಾವ ಕಲರ್ ಬೇಕು ನೋಡು ಕಲರು.
ಯಾವ ಥರ? ಈ ಕಲರ್ ತರ.
ಬಿತ್ತು ಬಿತ್ತು ಬಿತ್ತು, ಬಿಸ್ಕೆಟ್ ಬಿತ್ತು. ಅಮ್ಮ, ವಾ ಅಮ್ಮ, ಅಮ್ಮ ಪರವಾಗಿಲ್ಲ ಕಡೆ. ಯಾಕೆ?
ನೀನು ನಿಮ್ಮ ಯಜಮಾನಿಗೆ ಅವಾಗ ಆಪರೇಷನ್ ಆದಾಗ ನಾವೆಲ್ಲ ಆಟ ಆಡಿದ್ವಿ, ವಾಪಸ್ ಕೊಟ್ಬಿಟ್ಟು ಬಂದೆ ನಾನು. ನನಗೆ ಕಾಸು ಬೇಡ. ಏಯ್
ಹೆಂಗೆ ಅಂತ ಕಲ್ತ್ಕೋ.
ಬೇಡಪ್ಪ, ಇನ್ನು 20 ರೂಪಾಯಿ ನನ್ಗೆ ಗೊತ್ತಿಲ್ಲಪ್ಪ.
ಯಾರ ಸಿಕ್ತು? ಅವ್ರು ಸಿಕ್ತಾ?
ಈ ಕಡೆ ಬಾ, ಬಾ ಈ ಕಡೆ.
ಹಾ ನೋಡು, ಮತ್ತೆ ಬಂದ. ಅಯ್ಯೋ, ಏ, ಇದು ಯಾವ ತರ ರೀ ಆಟ?
ಅಮ್ಮ 10 ರೂಪಾಯಿ ಕೊಡ್ರಣ್ಣ.
ನಿಂಗ್ ಸಿಕ್ತು, ನಿಂಗ್ ಸಿಕ್ತು. ಅದ್ ಹೆಂಗೆ?
ಅಲ್ಲಿ ಬರ್ಬೇಕಲ್ಲ 4 3 2 ಅಂತ
ಹೆಂಗೆ ಆಟ ಇದು?
ನಂಬರ್ ಬರ್ಬೇಕು, ನಂಬರ್ ಬರ್ಬೇಕು.
ಯಾವ್ದಾರ ಒಂದ್ ನಂಬರ್ ಬಂದ್ರೆ ಓಕೆ.
10 ರೂಪಾಯಿ 10 ರೂಪಾಯಿ ಸಾಲ ಇಸ್ಕೊಂಡು ಯಾವ್ದು ದಸ್ ಕೊಡು, ದಸ್ ಕೊಡು ವಾಪಸ್.
ನಮ್ಮೂರಲ್ಲಿ
ಹಾ, ದಸ್ ಕೊಡು ಚೇಂಜ್.
ನಾಲ್ಕು ನಾಲ್ಕು ಹೋಯ್ತು.
ಓ 6 ಕೊಡು.
ಆರಕ್ಕೆ ಇವಾಗಾದ್ರೂ ಹಾಕಿದ್ರೆ ಆಯ್ತಾ ಇರ್ಲಿಲ್ಲ.
ಅಯ್ 6 ಅಮ್ಮ, 10 ರೂಪಾಯಿ.
ಅರಿ 6 6 6 6 6 6 6 6.
ಏನು?
ಯಾವಾಗ? ಏಯ್.
ಹಾ.
ಸೊ ಇವಾಗ ಆಯಿತು, ಶಾಪಿಂಗ್ಗಳು ಮಾಡಿ ಮಕ್ಳುಗಳಿಗೆಲ್ಲ ಸ್ವಲ್ಪ ಕ್ಲಿಪ್ಸ್ ತೊಗೊಂಡ್ರು, ವಾಚ್ಗಳು ತೊಗೊಂಡ್ರು. ಇದೆಲ್ಲ ಅವ್ರವ್ರವ್ರ ಮನೆಗೆ ಹೊರ್ಟೋಗ್ಬಿಟ್ರಲ್ವ, ಸೊ ನಾನೇನು ನೋಡ್ಸೋಕ್ಕಾಗಲ್ಲ. ನಾವೇನು ತೊಗೊಂಡಿದ್ವಿ ಅನ್ನೋದು ನೋಡಿಸ್ತೀನಿ. ಸೊ ಇವಾಗ ಬನಶಂಕರಿ ಮೆಟ್ರೋ ಸ್ಟೇಷನ್ ಎದುರುಗಡೆನೆ ಆರ್ಕೆಸ್ಟ್ರಾ ಕೂಡ ನಡೀತಿತ್ತು. ಬಟ್ ನೋಡೋಣ ಅಂದರೆ ಫುಲ್ ಜನ ಇದ್ದರು. ಸೊ ಸ್ವಲ್ಪ ಮಾತ್ರ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ. ಸೊ ನೋಡಿ, ಇವಾಗ ಮನೆಗೆ ಹೋದ್ಮೇಲೆ ಸಿಗ್ತೀನಿ. ಸೊ ನೋಡ್ಕೊಂಡು ಬಂದ್ರಿ ಅನ್ಸುತ್ತೆ. ಇದು ತೊಗೊಂಡ್ವಿ. ನಮಗೆ ಒಂದೊಂದ್ಸಲಿ ಫ್ಲ್ಯಾಶೇ ಆಗಲ್ಲ, ಬೇಡದಿರೋ ಐಟಮ್ಸ್ ಎಲ್ಲ ತೊಗೋತೀವಿ. ಬೇಕಾಗಿರೋ ಐಟಮ್ಸ್ ತೊಗೊಳಕ್ಕೆ ಒಂದೊಂದ್ಸಲಿ ಹಿಂದೆ ಮುಂದೆ ನೋಡ್ತೀವಿ. ಮನೆಗೆ ಬಂದಮೇಲೆ ಅನ್ಕೋತೀವಿ, ಅಯ್ಯೋ ಯಾಕೆ ಹಿಂಗೆ ಮಾಡಿದ್ವಿ ಅಂತ. ಸೊ ಇದು ನೋಡಿ, ಫ್ಯಾನ್ಸಿ ಹೇರ್ ಕ್ಲಿಪ್ ಅಂತ ಹೇಳ್ಬೋದು. ಜಸ್ಟ್ ಇದನ್ನು ಇಲ್ಲಲ್ಲ, ಇಲ್ಲಿ ಸಿಕ್ಸೋದು ಈ ಥರ. ಅಂದರೆ ಇಲ್ಲಿ ಫ್ರಂಟಲ್ಲಿ ಸಿಗಿಸ್ತಾರೆ, ಹೇರ್ನ ಚೆನ್ನಾಗಿ ಸ್ಟೈಲ್ ಮಾಡಿ ಇಲ್ಲ ಬನ್ ಮಾಡಿ ಮಾಡ್ತಾರೆ. ಇದೆಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ರೋಸ್ ಗೋಲ್ಡ್ ವಿತ್ ವೈಟು ಇದು ತೊಗೊಂಡ್ವಿ. ಜಸ್ಟ್ ಓನ್ಲಿ 50 ರುಪೀಸ್ ಅಷ್ಟೇ ಇದು. ನಾನು ನಿದ್ದೆ ಮಾಡಿ ಎದ್ದಿದ್ದೀನಿ, ಅದಕ್ಕೆ ನನ್ನ ವಾಯ್ಸ್ ಚೇಂಜ್ ಆಗಿಬಿಟ್ಟಿದೆ ಒಂದು ಸ್ವಲ್ಪ ಹೊತ್ತು. Because night ನಿದ್ರೆ ಬೇಗ ಮಲಗಲ್ಲ, ಬೆಳಗ್ಗೆ ಬೇಗ ಎದ್ದೊಳ್ತೀನಿ, ಅದಕ್ಕೆ ಮಧ್ಯಾಹ್ನ ಒಂದು ಸ್ವಲ್ಪ ನಿದ್ದೆ ಮಾಡ್ತಾಯಿದ್ದೀನಿ. ಇದು ಬಿಟ್ಟರೆ ಸೊ ಈ ಮುದ್ದು ಕೃಷ್ಣನ್ ತೊಗೊಂಡ್ವಿ. ಅಂದ್ರೆ ನಮ್ಮ ಮನೇಲಿ ಇತ್ತು ಕೃಷ್ಣ ಮತ್ತು ರುಕ್ಮಿಣಿದು. ನಮ್ಮ ಅತ್ತೆ ಕೊಡಿಸಿದ್ದು, ನಮ್ಮ ಅತ್ತೆ ತೀರೋಗ್ಬಿಟ್ರು ಅನ್ನಲ್ಲ, ಅವರು ಈ ಮನೆ ಗೃಹಪ್ರವೇಶಕ್ಕೆಲ್ಲ ಕೊಟ್ಟಿದ್ರು. ಇತ್ತು ಸುಮಾರು ವರ್ಷ. ಅದ್ರಲ್ಲಿ ನಾನು ಜನ್ಮಾಷ್ಟಮಿ ಕೂಡ ಮಾಡಿದ್ದೆ. ಈ ಮನೆಗ ಇಲ್ಲ ಊರಲ್ಲಿರೋ ಮನೆಗ ಅಂತ ನೆನಪಿಲ್ಲ, ಊರಲ್ಲಿರೋ ಮನೆಗೆ ಅನ್ಸುತ್ತೆ. ಊರಲ್ಲಿರೋ ಮನೆಯಿಂದ ಕೊಟ್ಟಿದ್ದಿದ್ದು ಕಟ್ಸಿದಾಗ ಇಟ್ಕೊಂಡಿದ್ದೆ. ಬಟ್ ಈ ಮನೆಗೆ ಬಂದು ಒಂದು 2 ಇಯರ್ಸ್ ಆದಮೇಲೆ ಅದ್ರ ಕೈ ಮುರಿದೋಗಿತ್ತು. ಅದಕ್ಕೆ ಫೆವಿಕ್ವಿಕ್ಕಾಗಿ ಅಂಟಿಸಿದೆ, ಯಾರಿಗೂ ಗೊತ್ತಾಗ್ತಿರ್ಲಿಲ್ಲ. ಬಟ್ ಯಾರೋ ಹೇಳಿದ್ರು ಕೆಲವೊಂದು ಒಡೆದೋಗಿರೋ ವಸ್ತು ಎಲ್ಲ ಮನೇಲಿ ಇಟ್ಕೋಬಾರ್ದು, ವಿಗ್ರಹಗಳು ಇದೆಲ್ಲ ಅಂತ. ಹಾಗೆ ಇಟ್ಟಿದ್ದೆ. ಸೊ ಮೊನ್ನೆ ಜಾತ್ರೆ ಬಂದಾಗ ತೊಗೊಂಡು ಅದನ್ನು ತೆಗೆದ್ಬಿಡೋಣ ಅಂದ್ಬಿಟ್ಟು ಡಿಸೈಡ್ ಮಾಡಿ ಇದನ್ನು ತೊಗೊಂಡೆ. ಇದು 100 ನಮ್ಮಮ್ಮ ಕೊಡಿಸಿದ್ದು, ನಾನು ಕೊಡಿಸ್ತೀನಿ ನಿನಗೆ ಅಂತ. ನಮ್ಮಮ್ಮ ಬಂದಿತ್ತಲ್ಲ, ಅದರಿಂದ 100ಗೆ ನೀವು ಸುಮಾರು ಕಡೆ ಹಾಕಿದ್ದಾರೆ, ಬನಶಂಕರಿ ಜಾತ್ರೆಲಿ ಹಾಕಿದ್ರು ಈ ಥರ. 100ಗೆ ಇದಕ್ಕಿಂತ ಚೆನ್ನಾಗಿರೋದು ಇದೆ. ಇಷ್ಟು ಉದ್ದಕ್ಕೆ ಅದಕ್ಕೆ ಚಿನ್ನೆ ಮಣೆ ಎಲ್ಲ ಅಂಟಿಸಿರ್ತಾರೆ. ಬಟ್ ನಮ್ಮ ಶೋಕೇಶಲ್ಲಿ ಅದು ಆಗಲ್ಲ, ಅದರಿಂದ ನಾನು ಇದು ತೊಗೊಂಡೆ. ನನಗೆ ತುಂಬ ಇಷ್ಟ ಆಯಿತು. ಸೊ ಜನ್ಮಾಷ್ಟಮಿ ಬಂದ ತಕ್ಷಣ ಇದನ್ನು ಇಟ್ಟು ನಾನು ಪೂಜೆ ಮಾಡ್ತೀನಿ. ಇದು 100. ಬಿಟ್ಟರೆ ನನ್ನ ತಂಗಿ ಮಕ್ಕಳು ವಾಚ್ ತೊಗೊಂಡ್ರು, ಸ್ಲಿಪ್ಪರ್ ತೊಗೊಂಡ್ರು, ಆಮೇಲೆ ಏನೇ ತೊಗೊಂಡ್ರು. ಸಹನಾ ಕೂಡ ರಿಂಗು, ಕಡಲೆಪುರಿ, ಕಡಲೆಕಾಯಿ ಅದು ಇದು ಎಲ್ಲ ತೊಗೊಂಡ್ವಿ. ಬಟ್ ನಾವು ತೊಗೊಂಡಿದ್ದು ಇಷ್ಟೇ, ಯಾಕಂದ್ರೆ ನಮ್ಗೆ ಅಷ್ಟು ಸದ್ಯಕ್ಕೆ ಅವಶ್ಯಕತೆ ಏನೋ ಬೇಕು ಅಂತ ಅನಿಸಿರಲಿಲ್ಲ, ಅಷ್ಟೇ ತೊಗೊಂಡಿದ್ದು. ಮತ್ತು ಇನ್ನೊಂದು, ಬನಶಂಕರಮ್ಮನ ಜಾತ್ರೆಗೆ ಯಾರೋ ನೆಕ್ಸ್ಟ್ ಇಯರ್ ಬರೋಂಗಿದ್ರೆ ಬನ್ನಿ, ಜನವರಿಲೇ ಆಗೋದು. ಏನಂತ ಅಂದರೆ ಬನಶಂಕರಮ್ಮನ ಜಾತ್ರೆಯಲ್ಲಿ ನೀವು ಊಟ ಮಾಡ್ದಿರ ಬನ್ನಿ. ನಮ್ಮ ಬನಶಂಕರಮ್ಮನ ಜಾತ್ರೆ ನಿಮಗೆ ಸುಮ್ಮನೆ ಹಿಂಗೆ ಹೋಗಿ ಹಿಂಗೆ ಬರ್ತಾರ ಆಯಿತು, ಯಾಕೋ ಗೊತ್ತಿಲ್ಲ.
ನಿಮ್ಗೆ ಹೆಜ್ಜೆ ಹೆಜ್ಜೆಗೂ ಊಟ ಕೊಡ್ತಾರೆ, ಬೆಳಗ್ಗೆಯಿಂದ ರಾತ್ರಿವರೆಗೂ. ತುಂಬ ಜನ ಹರ್ಸ್ಕೊಂಡಿರ್ತಾರೆ. ನಮ್ಮ ಗೋಪಿ ಅಣ್ಣನ ಫೋಟೋ ಕೂಡ ನೋಡಿದ್ರಿ ಅಲ್ವಾ, ಅವರು ಅಷ್ಟೇ ಇಷ್ಟು ಅಂತ ಅಮೌಂಟ್ ಕೊಟ್ಬಿಟ್ಟಿದ್ರು, 5K ಅನ್ಸುತ್ತೆ. ಒಬ್ಬೊಬ್ರು ಅಮೌಂಟ್ ಕೊಟ್ಬಿಡ್ತಾರೆ, ಒಬ್ಬೊಬ್ರು ಅಡುಗೆ ಮಾಡಿಸಿ ಇದು ಮಾಡ್ತಾರೆ. ನಾವು ಒಡವೆ ತೊಗೊಳ್ತೀವಲ್ಲ ಸೇಟು ಅಂಗಡಿಯವ್ರು, ಅವರು ಅಷ್ಟೇ ವರ್ಷ ವರ್ಷ ಮಾಡಿಸ್ತಾರೆ. ಬೆಳಗ್ಗಿಂದ ಸಂಜೆವರೆಗೂ ನಿಮಗೆ ಮೊಸರನ್ನ, ಪೊಂಗಲ್ಲು, ಪಲಾವ್, ಆಮೇಲೆ ಸ್ವೀಟ್, ಇದು ಕೇಸರಿ ಬಾತು, ಈ ಥರ ಎಲ್ಲ ಮಾಡ್ತಾರೆ. ನಾವೆಲ್ಲರೂ ತಿಂದ್ವಿ, ಹೊಟ್ಟೆ ತುಂಬ ಇತ್ತು. ನೆಕ್ಸ್ಟ್ ಇಯರ್ ಪಕ್ಕ ನಾನು ಏನಾದ್ರು ಲೈಟಾಗಿ ಒಂದು ಸ್ವಲ್ಪ ಮಾಡ್ಬಿಟ್ಟು ಹೋಗ್ತೀನಿ. ಗೊತ್ತಿದ್ದು ಗೊತ್ತಿದ್ದು ಇಲ್ಲಿ ಅಡುಗೆ ಮಾಡಿ ಹೋಗಿರ್ತೀನಿ, ನೋಡಿದ್ರೆ ಎಲ್ಲ ಮಿಕ್ಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಸೊ ನೀವು ಆರಾಮಾಗಿ ಖಾಲಿ ಹೊಟ್ಟೆಲಿ ಹೋದರೆ ಹೊಟ್ಟೆ ತುಂಬ ನೀವು ದೇವ್ರ ಪ್ರಸಾದ ತಿನ್ಕೊಂಬರ್ಬೋದು ಅಂತ ಹೇಳ್ಬೋದು ನಾನು. ಇಷ್ಟೇ ನಮ್ಮ ಬನಶಂಕರಮ್ಮನ ಜಾತ್ರೆ ವ್ಲಾಗು. ನಿಮಗೆಲ್ಲ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಮುಂದೆ ಒಂದು ಸ್ವಲ್ಪ ಮಿಶೋ ಹಾಲ್ ಮಾಡೋಣ ಅಂತಿದ್ದೀನಿ. ನಾನು ನೈಟ್ ಸೆಟ್ಸ್ ಎಲ್ಲ ತರಿಸಿದ್ದೀನಿ, ಹಳೆಯೂ ಇತ್ತು ಪ್ಲಸ್ ಹೊಸದು ಕೂಡ ಬರ್ತಾ ಇದೆ. ಇನ್ನೇನು ಇವತ್ತು ಡೆಲಿವರಿ ಆಗ್ಬೋದು, ಇವತ್ತು ಅಥವಾ ನಾಳೆ. ಅದು ಬಂದಮೇಲೆ ನೈಟ್ ಸೆಟ್ ನೋಡಿಸ್ತೀನಿ, ಅದು ಕ್ವಾಲಿಟಿ ಹೇಗಿದೆ ಅಂತ ಕೂಡ ನೋಡಿಸ್ತೀನಿ. ಆಮೇಲೆ ನಮ್ಮ ಪೂಜೆ ಇದು ಅಲ್ಲಿ ನಾನು ಹಾಕೊಂಡಿದ್ದ ಸ್ಯಾರಿ, ಜ್ಯುವೆಲರ್ಸ್, ನಾನು ಅದ್ರ ನಮ್ಮ ಹಾಲ್ ಕೂಡ ಮಾಡಿ ನೋಡಿಸ್ತೀನಿ ನಿಮಗೆ, ಅದು ಎಲ್ಲಿ ತೊಗೊಂಡಿದ್ದು ಏನು ಅಂತ. ನಿಮ್ಗೆ ಏನಾದ್ರು ಬೇಕಿದ್ರೆ ನೀವು ತೊಗೋಬೋದು, ಸರಿನಾ? So bye bye, thank you for watching.